ಆಗ ಧರ್ಮದ ರಕ್ಷಣೆಗಾಗಿ ನಾನು ಮತ್ತೆ ಮತ್ತೆ ತಲೆ ಮತ್ತೆ ಮತ್ತೆ ಅವತಾರ ಎತ್ತೀನಿ ಅಂತಕ್ಕಂಥ ಮಾತನ್ನ ಕೃಷ್ಣ ಹೇಳ್ತಾನೆ. ನಮ್ಮ ದೃಷ್ಟಿಯಲ್ಲಿ ಧರ್ಮ ಅಂದರೆ ಅದು ಮತ ಅಲ್ಲ. ನಮ್ಮ ದೃಷ್ಟಿಯಲ್ಲಿ ಧರ್ಮ ಅಂದರೆ ಅದು ಸತ್ಯದ ತಳಹದಿಯ ಮೇಲೆ ನಿಂತಿರೋದು. ನಮ್ಮ ದೃಷ್ಟಿಯಲ್ಲಿ ಧರ್ಮ ಅಂದರೆ ಬಸವಣ್ಣವರು ಹೇಳ್ತಾರಲ್ಲ, ಬಸವಣ್ಣವರು ಹೇಳಿದಂಥ ಮಾತು ನಮ್ಮ ಧರ್ಮ. ಅಹಿಂಸೋತ್ ಪರಮೋ ಧರ್ಮವ ಅಂತ ಬುದ್ಧ ಹೇಳಿದ್ರೆ, ಬಸವಣ್ಣನವರು ಕಲಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಅನ್ಯರಲ್ಲೂ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರ ಅಳಿಯಲು ಬೇಡ. ಅದು ಧರ್ಮದ ತಳಹದಿ. ನಮ್ಮಲ್ಲಿ ಧರ್ಮದ ತಳಹದಿ ಇನ್ನೊಬ್ಬರಿಗೆ ಮೋಸ ಮಾಡಬೇಡ ಅನ್ನೋದು ಧರ್ಮದ ಮೂಲ. ಇನ್ನೊಬ್ಬರಿಗೆ ಮೋಸ ಮಾಡಿದಾಗ ನಾನು ಮತ್ತೆ ಅಧರ್ಮ ತಲೆ ಎತ್ತಿದಾಗ ನಾನು ಮತ್ತೆ ಅವತಾರ ಎತ್ತೀನಿ ಅಂತ ಕೃಷ್ಣ ಹೇಳಿದ್ದು. ಆದರೆ ಅದನ್ನ ಜಿಹಾದ್ ಬೋಧಿಸಿದ ಅಂತ ಹೇಳಿದ್ರೆ, ಇನ್ನೊಬ್ಬ ಮನುಷ್ಯ ಹೇಳ್ತಾನೆ, ಹಿಂದೂ ಧರ್ಮ ಗ್ರಂಥಗಳಲ್ಲಿ ಪುರುಷ ಪ್ರಧಾನತೆ ತುಂಬಿದೆ ಅಂತ ಹೇಳ್ತಾನೆ. ಯಾವ ಹಿಂದೂ ಧರ್ಮ ತನ್ನ ಅವತಾರದಲ್ಲಿ ಪುರುಷನಿಗೆ ಎಷ್ಟು ಪ್ರಾಧಾನ್ಯತೆ ಕೊಟ್ಟಿದೆಯೋ ಶಕ್ತಿಯ ಅವತಾರಕ್ಕೂ ಅಷ್ಟೇ ಪ್ರಾಧಾನ್ಯತೆಯನ್ನು ಕೊಟ್ಟಿದೆ. ರಾಕ್ಷಸನ ಕೃತ್ಯ ಮೇರೆ ಮೀರಿದಾಗ ಎಲ್ಲ ದೇವತೆಗಳು ತಮ್ಮ ಸಾಮರ್ಥ್ಯವನ್ನು ದಾರಿ ಎರೆದಿದ್ದು ತಾಯಿ ದುರ್ಗೆಗೆ, ತಾಯಿ ಚಾಮುಂಡೇಶ್ವರಿಗೆ, ತಾಯಿ ಕಾಳಿಗೆ. ಆ ಮೂಲಕ ರಾಕ್ಷಸರ ಸಂಹಾರ ಮಾಡಿದಂಥ ಈ ಧರ್ಮವನ್ನು ಪುರುಷ ಪ್ರಾಧಾನ್ಯತೆಗೆ ಹೋಲಿಸಿ ಒಂದು ಅಪನಂಬಿಕೆಯನ್ನು ಹುಟ್ಟು ಹಾಕುವಂಥ ಪ್ರಯತ್ನ ಮಾಡ್ತಾನೆ. ಇನ್ನು ಕೋಮುಗಲಭೆಗೆಲ್ಲ ಬಹುಸಂಖ್ಯಾತರೇ ಹೊಣೆ ಅನ್ನುವ ಕಾನೂನು ತರುವಂತ ಯೋಚನೆ ಮಾಡ್ತಾರೆ. ರಾಹುಲ್ ಗಾಂಧಿಯವರು ವಿದೇಶಕ್ಕೆ ಹೋದಾಗ ಹೇಳ್ತಾರೆ, ನಮಗೆ ಲಷ್ಕರ್ ಎ ತೊಯ್ಬಾದಿಂದ ಅಪಾಯ ಇಲ್ಲ. ಅವ್ರು ಹೇಳೋ ಮಾತು, ನಮಗೆ ಲಷ್ಕರ್ ಎ ತೊಯ್ಬಾದಿಂದ ಅಪಾಯ ಇಲ್ಲ, ನಮಗೆ ಅಪಾಯ ಇರೋದು ಹಿಂದೂ ಭಯೋತ್ಪಾದನೆದು ಅಂತ ಹೇಳ್ತಾರೆ. ಹಿಂದೂ ರಾಷ್ಟ್ರಭಕ್ತ ಆಗ್ತಾನೆ, ಯಾವತ್ತೂ ಭಯೋತ್ಪಾದಕ ಆಗಕ್ಕೆ ಸಾಧ್ಯ ಇಲ್ಲ.
ಹಿಂದೂ ರಾಷ್ಟ್ರಕ್ಕಾಗಿ ಜೀವ ಕೊಡ್ಲಿಕ್ಕೆ ತಯಾರಾಗ್ತಾರೆ, ಆದರೆ ರಾಷ್ಟ್ರ ವಿರೋಧಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ರಾಹುಲ್ ಗಾಂಧಿ ಅಮೆರಿಕಾದ ರಾಯಭಾರಿಗೆ ಹೇಳೋ ಮಾತು, ನಮಗೆ ಲಷ್ಕರ್ ಇ ತಯ್ಯಬಾ ಅಂದ್ರೆ ಡಿಕ್ಲೇರ್ಡ್ ಟೆರರಿಸ್ಟ್ ಆರ್ಗನೈಸೇಷನ್ ಲಷ್ಕರ್ ಇ ತಯ್ಯಬಾ, ಅದ್ರ ಬಗ್ಗೆ ನಮಗೆ ಭಯ ಇಲ್ಲ, ನಮಗೆ ಭಯ ಇರೋದು ಹಿಂದೂ ಭಯೋತ್ಪಾದನೆ ಬಗ್ಗೆ ಅಂತ ಹೇಳ್ತಾರೆ. ತನ್ನ ಭಾರತ್ ಜೋಡೋ ಯಾತ್ರೆ ಸಂದರ್ಭದಲ್ಲಿ ಹಿಂದೂ ವಿರೋಧಿ ಜಾರ್ಜ್ ಪೊನ್ನಯ್ಯವರನ್ನ ಭೇಟಿ ಮಾಡಿ ಪರಸ್ಪರ ಹೊಗಳಿಕೆಯ ಮಾತಾಡ್ತಾರೆ. ಇನ್ನು ಸತೀಶ್ ಜಾರಕಿಹೊಳಿ ರಾಜ್ಯದ ಲೋಕೋಪಯೋಗಿ ಸಚಿವ, ಆತ ಹೇಳ್ತಾನೆ, ಹಿಂದೂ ಈ ಪದದ ಅರ್ಥ ಬಹಳ ಅಶ್ಲೀಲವಾಗಿದೆ ಅಂತ ಹೇಳ್ತಾನೆ. ಯಾವುದನ್ನು ನಮ್ಮ ಶ್ಲೋಕದಲ್ಲಿ ಹಿಮಾಲಯಂ ಸಮಾರಭ್ಯ ಯಾವದಿಂದು ಸರೋವರಂ ತಂ ದೇವ ನಿರ್ಮಿತಂ ದೇಶಂ ಹಿಂದೂಸ್ತಾನಂ ಪ್ರಚಕ್ಷತೆ ಅಂತ ನಾವು ಹೇಳ್ತೇವೋ, ಉತ್ತರದ ಹಿಮಾಲಯದಿಂದ ದಕ್ಷಿಣದ ಹಿಂದೂ ಮಹಾಸಾಗರದವರೆಗೆ ಹರಡಿರ್ತಕ್ಕಂಥ ವಿಶಾಲವಾದ ಭೂಭಾಗವನ್ನ ದೇವತೆಗಳು ನಿರ್ಮಾಣ ಮಾಡಿದ್ರು, ಅದನ್ನ ಹಿಂದೂಸ್ತಾನ ಅಂತ ಕರೆದು ಅಂತ ಹೇಳ್ತೇವೋ, ಅದು ಕಾಂಗ್ರೆಸ್ಸಿಗರ ಪಾಲಿಗೆ ಒಂದು ಅಶ್ಲೀಲ ಶಬ್ದ ಅಂತ ಅನಿಸುತ್ತೆ. ಇನ್ನ ಸಿದ್ದರಾಮಯ್ಯನವರು ಹೇಳ್ತಾರೆ, ನಾನು ಹಿಂದುತ್ವದ ವಿರೋಧಿ ಅಂತ ಹೇಳ್ತಾರೆ. ಇನ್ನು ರಾಜು ಕಾಗೆ ಹಿಂದೂ ಕಾರ್ಯಕರ್ತರು ಅಂದ್ರೆ ಗತಿ ಇಲ್ಲದ ಭಿಕ್ಷಕರು ಅಂತ ಹೇಳೋದ್ರ ಜೊತೆಗೆ ಈ ಲೋಕಸಭೆ ಚುನಾವಣೆ ಸಂದರ್ಭದಲ್ಲಿ ರಾಹುಲ್ ಗಾಂಧಿ ಹೇಳೋ ಮಾತು, ಹಿಂದೂ ದೇವತೆ ಶಕ್ತಿ ವಿರುದ್ಧ ನಮ್ಮ ಹೋರಾಟ ಅಂತಾರೆ. ನಮ್ಮ ಹೋರಾಟ ಶಕ್ತಿಯ ವಿರುದ್ಧ, ಶಕ್ತಿ ವಿರುದ್ಧ ನಮ್ಮ ಹೋರಾಟ ಅಂತ ಹೇಳ್ತಾರೆ. ಇದೆಲ್ಲದರ ಒಟ್ಟು ಮೊತ್ತವಾಗಿ ಲೋಕಸಭೆಯಲ್ಲಿ ಅವರು ಹೇಳಿದ ಮಾತು, ಹಿಂದೂಗಳು ಹಿಂಸಾ ಪ್ರವೃತ್ತಿಯವರು, ಹಿಂದೂಗಳು ಸುಳ್ಳುಗಾರರು, ಹಿಂದೂಗಳು ಅಪ್ರಾಮಾಣಿಕರು, ಈ ಮಾತನ್ನು ಅವ್ರು ಹೇಳ್ತಾರೆ. ಈ ಹಿಂದೂ ವಿರೋಧಿ ನೀತಿ ಮತ್ತು ಇದಕ್ಕೆ ಕಾರಣೀಭೂತವಾಗಿರ್ತಕ್ಕಂಥ ಮನಸ್ಥಿತಿಯನ್ನ ಖಂಡಿಸ್ತಕ್ಕಂಥ ನಿರ್ಣಯವನ್ನ ಈ ಕಾರ್ಯಕಾರಿಣಿಯ ಮುಂದೆ ನಾನು ಮಂಡಿಸುವುದರ ಜೊತೆಗೆ ಸ್ವತಂತ್ರ ನಂತರ ಕೆಲವು ಬೆಳವಣಿಗೆಗಳೇನು ನಡೆದಿದ್ದಾವೆ, ಹಿಂದೂ ವಿರೋಧಿ ಬೆಳವಣಿಗೆಗಳನ್ನ ಕಾಂಗ್ರೆಸ್ ಮಾಡಿದೆ, ಅದನ್ನು ತಮ್ಮ ಗಮನಕ್ಕೆ ತರಲಿಕ್ಕೆ ಇಚ್ಛಿಸ್ತೇನೆ. ಕಾಂಗ್ರೆಸ್ ಆರ್ಟಿಕಲ್ 25 ಮೂಲಕ ಮತಾಂತರವನ್ನು ಕಾನೂನುಬದ್ಧಗೊಳಿಸಿದರು. 2 ದಿನದ ಹಿಂದೆ ಅಲಹಾಬಾದ್ ಹೈಕೋರ್ಟು ತನ್ನ ಸೈಟೇಷನ್ನಲ್ಲಿ ತಾನು ತೀರ್ಪು ಕೊಡೋದು ಅಂತ ಸಂದರ್ಭದಲ್ಲಿ ಕೆಲವು ಅಂಶವನ್ನು ಉಲ್ಲೇಖ ಮಾಡಿದೆ. ಹೀಗೆಯೇ ಮುಂದುವರೆದರೆ ಬಹುಸಂಖ್ಯಾತರು ಅಲ್ಪಸಂಖ್ಯಾತರಾಗುತ್ತಾರೆ, ಅಲ್ಪಸಂಖ್ಯಾತರು ಬಹುಸಂಖ್ಯಾತರಾಗುತ್ತಾರೆ. ಕಾರಣ ಏನು ಗೊತ್ತಾ? ಆರ್ಟಿಕಲ್ 25 ಮೂಲಕ ಮತಾಂತರವನ್ನು ಕಾನೂನುಬದ್ಧಗೊಳಿಸಿದ ಕಾರಣದಿಂದ ಇವತ್ತು ಅಲಹಾಬಾದ್ ಹೈಕೋರ್ಟು ಹೀಗೆಯೇ ಮುಂದುವರೆದ್ರೆ ಬಹುಸಂಖ್ಯಾತರು ಅಲ್ಪಸಂಖ್ಯಾತರಾಗ್ತಾರೆ ಅನ್ನುವಂಥ ತನ್ನ ಜಡ್ಜ್ಮೆಂಟ್ನ ಸೈಟೇಷನಲ್ಲಿ ಹೇಳಿರುವ ಮಾತು. Hindu Religious and Charitable Endowment Act, HRCE Act 1951, ಅಲ್ಲಿ ದೇವಾಲಯಗಳನ್ನು ಸರ್ಕಾರದ ವಶಕ್ಕೆ ತಗೊಂಡು ದೇವಾಲಯದ ಆಸ್ತಿ, ದೇವಾಲಯದ ಹುಂಡಿ ಹಣ ಇವೆಲ್ಲವನ್ನು ತನ್ನ ಖಜಾನೆಗೆ ಸೇರಿಸ್ಕೊಂಡು ಕೇವಲ ದೇವಾಲಯಗಳ ಆಸ್ತಿ ಮಾತ್ರ ತಗೊಂಡಿತ್ತು, ಮಸೀದಿ ಆಸ್ತಿ ತಗೊಂಡಿಲ್ಲ, ಚರ್ಚಿನ ಆಸ್ತಿ ತಗೊಂಡಿಲ್ಲ. ತಗೊಂಡಿರೋದು ಕೇವಲ ದೇವಾಲಯಗಳು, ದೇವಾಲಯಗಳ ಆಸ್ತಿ, ದೇವಾಲಯಗಳ ಕಾಣಿಕೆಯ ಹಣ. ಅದನ್ನ ನಮ್ಮಿಂದ ಕಸಿದುಕೊಳ್ಳುವ ಕೆಲಸ ಮಾಡ್ತಾರೆ. ಕಾಂಗ್ರೆಸ್ ಸರ್ಕಾರ ವಿಚ್ಛೇದನ ಕಾನೂನು, ವರದಕ್ಷಿಣೆ ಕಾನೂನು, ಮದುವೆ ಕಾನೂನನ್ನ ಹಿಂದೂ ಕೋಡ್ ಬಿಲ್ ಅಡಿನಲ್ಲಿ ತಂದರು. ಆದರೆ ಇತರೆ ಮತೀಯರ ವೈಯಕ್ತಿಕ ಕಾನೂನನ್ನು ಮುಟ್ಲಿಲ್ಲ. 1975 ನಿಮಗೆ ಗೊತ್ತೇ ಇದೆ. ತುರ್ತು ಪರಿಸ್ಥಿತಿಯ ಸಂದರ್ಭದಲ್ಲಿ ಚರ್ಚೆಯೇ ಇಲ್ಲದೆ ಸಂವಿಧಾನದ ಪ್ರಿಯಾಂಬಲನ್ನೇ ಬದಲಾಯಿಸಿ ಯಾವುದನ್ನ ಹಾಕೋದಕ್ಕೆ ಡಾಕ್ಟರ್ BR Ambedkar ಅವರು ತನ್ನ ಸ್ಪಷ್ಟ ಶಬ್ದದಲ್ಲಿ ನಿರಾಕರಿಸಿದ್ರು, ಜಾತ್ಯತೀತತೆ ಅನ್ನುವ ಪದವನ್ನ, ಸಮಾಜವಾದ ಅನ್ನೋ ಪದವನ್ನ ತುರ್ತು ಪರಿಸ್ಥಿತಿ ಸಂದರ್ಭದಲ್ಲಿ ಚರ್ಚೆಯೇ ಇಲ್ಲದೆ ಆ ಪದವನ್ನ ಪ್ರಿಯಾಂಬಲಲ್ಲಿ ತುರುಕುವ ಕೆಲಸವನ್ನು ಮಾಡಿದ್ರು. 1991ರಲ್ಲಿ ಕೇವಲ ಒಂದು ಕೋಮಿಗೆ ಮಾತ್ರ ವಿದ್ಯಾರ್ಥಿ ವೇತನ ಕೊಡ್ತಕ್ಕಂಥ, ವಿಶೇಷ ಹಕ್ಕು ಕೊಡ್ತಕ್ಕಂಥ ಅಲ್ಪಸಂಖ್ಯಾತ ಹಿತರಕ್ಷಣಾ ಕಾಯ್ದೆಯನ್ನು ಜಾರಿಗೆ ತಂದರು. 1992ರಲ್ಲಿ Place of Worship Act ಅದನ್ನು ಜಾರಿಗೆ ತಂದು ಯಾವುದನ್ನ ಗಜನಿ, ಗೋರಿ, ಮೊಘಲರು, ಟಿಪ್ಪುವಿನಿಂದ ಆದಿಯಾಗಿ 40,000ಕ್ಕೂ ಹೆಚ್ಚು ದೇವಾಲಯಗಳನ್ನು ತನ್ನ ವಶಕ್ಕೆ ತೆಗೆದುಕೊಂಡಿದ್ರು. ಅದನ್ನು ಕಾನೂನುಬದ್ಧವಾಗಿ ವಶಕ್ಕೆ ತೆಗೆದುಕೊಳ್ತಕ್ಕಂಥ ನಮ್ಮ ಹಕ್ಕನ್ನೇ ಕಿತ್ಕೊಳ್ಳುವಂಥ ಕೆಲಸ ಮಾಡಿದ್ರು. 1995, 1995, ಮುಸ್ಲಿಮರಿಗೆ ಯಾವುದೇ ಭೂಮಿಯನ್ನು ಪಡೆದುಕೊಳ್ಳುವಂಥ ಹಕ್ಕನ್ನು ನೀಡಿದ್ರು. ಒಂದು ವಕ್ಫ್ ಬೋರ್ಡು ತನಗೆ ತಾನೇ ಡಿಕ್ಲೇರ್ ಮಾಡಿದ್ರೆ ಅದು ವಕ್ಫ್ ಪ್ರಾಪರ್ಟಿ ಆಗುತ್ತೆ. ಅದು ನಮ್ಮದು ಅಂತ ನಾವು ಹೈಕೋರ್ಟಿಗೆ ಹೋಗಂಗಿಲ್ಲ, ವಕ್ಫ್ ಬೋರ್ಡಿಗೆ ಹೋಗ್ಬೇಕು. ಯಾರು ನಮ್ಮ ಆಸ್ತಿನ ಕಸ್ಕೊಂಡಿರ್ತಾನೋ ಅವನ ಹತ್ರನೇ ನ್ಯಾಯ ಕೇಳಬೇಕು. ನ್ಯಾಯ ಕೇಳೋದಕ್ಕೆ ಜಿಲ್ಲೆ ಡಿಸ್ಟ್ರಿಕ್ಟ್ ಕೋರ್ಟಿಗೆ ಹೋಗಂಗಿಲ್ಲ, ಹೈಕೋರ್ಟಿಗೆ ಹೋಗಂಗಿಲ್ಲ, ನೀವು ವಕ್ಫ್ ಕೋರ್ಟಿಗೆ ಹೋಗ್ಬೇಕು. ವಕ್ಫ್ ಕೋರ್ಟ್ ಮುಂದೆನೆ ನೀವು ಇದು ನಮ್ಮ ಆಸ್ತಿ ಅಂತ ನಾವು ಮಂಡಿಸ್ಬೇಕು. ಅವ್ರು ಒಪ್ಕೊಂಡ್ರೆ ನಿಮ್ಗೆ ಉಳಿತು. ಅಂದ್ರೆ ಕುರಿ ಕಾಯೋಕೆ ತೋಳನ್ ಬಿಟ್ರೆ ನನ್ನ ಕುರಿ ಮರಿ ಹೋಯ್ತು ಅಂತ ಹೇಳಿದ್ರೆ ಆ ತೋಳದ ಹತ್ರನೇ ಹೋಗ್ಬೇಕು, ಕುರಿ ಮರಿ ಎಲ್ಲಿದೆ ಹುಡುಕೊಡು ಅಂತ ಹೇಳಿ. ತಿಂದಿದ್ದೆ ತೋಳ, ಆ ತೋಳದ ಹತ್ರಕ್ಕೆ ಹೋಗ್ಬೇಕಾದಂಥ ಸ್ಥಿತಿ ಇದೆ.